ಈಗ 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 ತಾನೆ ನಮ್ಮ ಮಂಡ್ಯದಿಂದ ಫೋನ್ ಬಂತು ಈಗ ಫೋನ್ ಅವ್ರ ಫೋನ್ ಮಾಡಿ ಮಳವಳ್ಳಿಲಿ ಒಂದ್ ಸಾವಾಗೈತೆ ಮೈಕ್ರೋ ಫೈನಾನ್ಸ್ ಇಂದ ಅಂತ ಈ ಒಂದ್ ಒಂದ್ ಐದ್ ನಿಮಿಷದ ಮುಂಚೆ ಫೋನ್ ಮಾಡಿ ಈಗ ಏನಾಗೈತೆ ಅಂದ್ರೆ ಎಲ್ಲಾ ರೈತರು ಸಾಲ ಈ ಮೈಕ್ರೋ ಫೈನಾನ್ಸ್ ಇಂದ ಯಾವ ತರ ಹಾವಳಿ ಇದ್ದಂಗೆ ಜಾಸ್ತಿ ಆಗ್ಬಿಡೈತೆ ಅಂತ ಹೇಳಿದ್ರೆ ಯಾಕೆ ಅಂತ ನಾವು ವಿಮರ್ಶೆ ಮಾಡ್ಕೋಬೇಕಾಯ್ತಿದೆ ಆರ್ ಬಿ ಐ ಗೈಡ್ಲೈನ್ಸ್ ಕೊಟ್ಟವ್ರೆ ಏನು ಮೂರು ಲಕ್ಷಕ್ಕಿಂತ ಕಮ್ಮಿ ಇರಬೇಕು ಅವ್ರ ಆದಾಯ ಒಂದ ಒಂದು ಫ್ಯಾಮಿಲಿಗೆ ಹಂಗಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಇ ಎಮ್ ಐ ಅದ್ರಲ್ಲಿ ಐವತ್ತು ಪರ್ಸೆಂಟ್ ಇರಬೇಕು ಅದು ಹನ್ನೆರಡು ಸಾವಿರದ ಐನೂರು ರೂಪಾಯಿಗಿಂತ ಕಮ್ಮಿ ಇರಬೇಕು ಇವಾಗಿರೋ ನಿಯಮದ ಪ್ರಕಾರ ನಾಲ್ಕು ಸಾಲಗಳು ಮಾತ್ರ ತಗೋಬಹುದು ಅನ್ನೋದಿದೆ ಈ ಎಲ್ಲಾ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ಅವರು ಕಟ್ಟಕ್ ಆಗದೇ ಈಗ ಆ ಹುಡುಗ ಪಾಪ ಬಂದು ಹೇಳ್ಬಿಡೋದ ಹಿಂಗೆ ಒಂದ್ ಸಾಲ ತೀರ್ಸಕ್ ಇನ್ನೊಂದ್ ಕಡೆ ಸಾಲ ತಗೊಂಡ್ರು ಇನ್ನೊಂದ್ ಸಾಲ ತೀರ್ಸಕ್ ಇನ್ನೊಂದ್ ಕಡೆ ಹಿಂಗೆ ಸಾಲ ತೀರ್ಸಕ್ಕೋಸ್ಕರ ಸೈಕಲ್ ಇದು ಒಂದ್ ಸಾಲ ತೀರ್ಸಕ್ಕೆ ಇನ್ನೊಂದ್ ಕಡೆ ತಗೊಳಂತದ್ದು ಈ ಎಲ್ಲಾ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ತುಂಬಾ ಕಿರ್ಕುಳ ಕೊಡ್ತಿದ್ದಾರೆ ಸಾವುಗಳು ಜಾಸ್ತಿ ಆಯ್ತವೆ ಸರ್ಕಾರ ಗಮನಕ್ಕೆ ತರಬೇಕಾಗಿರ್ತ ಸರ್ಕಾರ ಗಮನಕ್ಕೆ ತರಬೇಕಾಗಿರೋದೇನಂದ್ರೆ ಇಮಿಡಿಯೇಟ್ ಆಗಿ ಒಂದು ಸಮಿತಿ ಮಾಡಿ ಇದನ್ನ ಯಾವ ತರ ನಿಯಂತ್ರಣ ಮಾಡಬೇಕು ಅದಕ್ಕೆ ಕ್ರಮ ಇಲ್ಲ ಅಂದ್ರೆ ಈ ತರ ಸಾವುಗಳು ಇನ್ನೂ ಜಾಸ್ತಿ ಆಯ್ತವೆ ನಾನು ತುಂಬಾ ದುಃಖದಿಂದ ಹೇಳ್ತಾ ಇದೀನಿ ಇಂಥದ್ದು ಜಾಸ್ತಿ ಆಯ್ತಾ ಇರ್ತದೆ ಅದ್ರ ಜೊತೆಗೆ ನಾನು ಹೇಳೋದು ರೈತರಿಗೆ ದಯವಿಟ್ಟು ಈ ತರ ಸಾವು ನಪ್ಪಕ್ಕೆ ನೀವು ಎಲ್ಲಾ ರೀತಿಯ ಏನ್ ಸರ್ಕಾರಗಳು ಕೆಲಸ ಮಾಡ್ತೇವೆ ನಾವುಗಳು ಎಲ್ಲಾ ಸೇರ್ಕ ಕೆಲಸ ಮಾಡ್ತೀವಿ ಆದ್ರೆ ಈ ತರ ಒಂದು ಕ್ರಮನ ತಗಬೇಡಿ ಅಂತ ನಿಮ್ಮ ಮೂಲಕ ಎಲ್ಲ ಮಾಧ್ಯಮದವ್ರ ಮೂಲಕ ಕೇಳ್ಕೊಳ್ಳೋದು ಈ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ನ ತಗಬೇಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ಈ ಈಗಾಗಲೇ ಗೊತ್ತಿರಂಗೆ ಒಂದು ಐವತ್ತ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ ಮೊತ್ತದ ಸಾಲನ ಕೊಟ್ಟಿರಂತದ್ದು ಬರೀ ಮೂವತ್ತೊಂದು ನೋಂದಣಿ ಮೈಕ್ರೋಫೈನಾನ್ಸ್ ಬರೀ ನಮ್ಮ ರಾಜ್ಯದಲ್ಲಿ ಬರೀ ಮೂವತ್ತೊಂದೇ ಮೈಕ್ರೋಫೈನಾನ್ಸ್ ಇರೋದಾ ಇಲ್ಲ ತಾನೆ ಇದು ನೋಂದಣಿ ಆಗಿರೋವು ನೋಂದಣಿ ಆಗಿಲ್ದೇ ಇರೋವು ಸಾವಿರ ಸುಮಾರವೇ ಈಗ ನಮ್ಮ ಪಾಂಡುಪುರ ತಾಲೂಕಲ್ಲ ಓದ್ಸತಿ ಹೋದ್ ವಾರ ನಾವು ಮೀಟಿಂಗ್ ಮಾಡ್ದವ್ ಅಲ್ಲೇ ಮೂವತ್ತಕ್ಕಿಂತ ಜಾಸ್ತಿ ಅವೆ ಅವ್ರು ಹೇಳ್ತಿರೋ ಬಡ್ಡಿಗಳು ಬಡ್ಡಿ ಅವ್ರು ಕೇಳಿದ್ರೆ ನಾವು ಬಡ್ಡಿ ಒಂದು ರೂಪಾಯಿ ಅರವತ್ತೊಂಬತ್ತು ಪೈಸಾ ಬಡ್ಡಿ ಆಗ್ತಾ ಇದೀವಿ ಅಂತಾರೆ ಒಂದ್ ರೂಪಾಯಿ ಅರವತ್ತೊಂಬತ್ತು ಪೈಸ ಬಡ್ಡಿ ಆಗ್ತಾ ಇದ್ರೆ ಸತ್ಯವಾಗ್ಲು ರೈತರು ಸಾಯ್ತಾ ಇರಲಿಲ್ಲ ಅವ್ರು ಆಗ್ತಿರೋ ಬಡ್ಡಿ ಜಾಸ್ತಿ ಚಕ್ರ ಬಡ್ಡಿ ಆಗ್ತಾರೆ ಅವಗೆ ಗೊತ್ತಾಯ್ಕಿಲ್ಲ ನಮ್ಗೆ ಅವ್ರು ಹೇಳ್ತಾರೆ ನಾವ್ ಎಲ್ಲಾರ್ಗು ಹೇಳ್ಕೊಡ್ತಾ ಇದ್ದೀವಿ ಈ ತರ ಕಟ್ಟಬೇಕು ಈ ತರ ಇದು ಈ ಕಾರಣಗಳಿಗೆ ಮಾತ್ರ ಸಾಲ ತಗೋಬೇಕು ಇನ್ನೆ ತಗಬಾರದು ಅನ್ನೋದ್ರ ಬಗ್ಗೆ ಆದ್ರೆ ಯಾವ್ದೇ ತರದ ಮಾಹಿತಿ ಕೊಡ್ತಿಲ್ಲ ಅಲ್ಲಿ ಕೆಲಸ ಮಾಡ್ತಿರೋ ರೌಡಿಗಳ ತರ ಮಾಡ್ತಿದ್ ವರ್ತನೆ ಮಾಡ್ತಿದ್ದಾರೆ ಈ ನಿಮ್ಗೆ ಗೊತ್ತು ರೈತ ಸಂಘಟನೆ ಹುಟ್ಟದಾಗ ಹೆಂಗಿತ್ತು ಎಲ್ಲಾ ಊರಲ್ಲೂ ಬೋರ್ಡ್ ಹಾಕೊಂಡು ಸಾಲ ವಸೂಲಿ ಮಾಡಕ್ ಬಂದವ್ರನ್ನ ಊರೊಳಗೆ ಬಿಡೀಕಿಲ್ಲ ಅಂತ ಹಂಗ ಬೋರ್ಡ್ ಹಾಕಬೇಕಾಯ್ತದೆ ನಾವೀಗ ಈಗ ನಾವೆಲ್ಲಾ ಊರಲ್ಲೂ ಪ್ರತಿ ಒಬ್ರು ಊರಲ್ಲೂ ಬೋರ್ಡ್ ಬೋರ್ಡ್ ಐತ ಆಗಲೇ ಅದ್ರ ಮೇಲೆ ಬರೆಯೋದಷ್ಟೇ ಫೈನಾನ್ಸ್ ಬರೋರು ಊರೊಳಗೆ ಕಾಲು ಹಾಕಿದ್ರೆ ಈ ಇಲ್ಲಿಗೆ ಹೋಗ್ಬೇಕಾಯ್ತದ ನಾವುಗಳು ಅದರಿಂದ ಸರ್ಕಾರಗಳು ಗಮನ ಹರಿಸ್ಬೇಕು ಎಚ್ಚೆತ್ಕೋಬೇಕು ರೈತರನ್ನ ಉಳಿಸ್ಕೊಡ್ಬೇಕು ನಬಾರ್ಡಲ್ಲಿ ಬರೀಕಿಲ್ಲ ಅಂತ ರಾಜ್ಯ ಸರ್ಕಾರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕಾಯ್ಕಿಲ್ಲ ರಾಜ್ಯ ಸರ್ಕಾರದಲ್ಲಿ ನಬಾರ್ಡ್ ಇಂದ ಬಂದ್ ಬಲ್ದಿ ಬಂದಿಲ್ಲದಿರಂತ ದುಡ್ಡು ಏನಿದೆ ಅದನ್ನ ಸರ್ಕಾರದವ್ರು ತುಂಬಿಸ್ಕೊಡ್ಬೇಕು ರೈತರಿಗೆ ಸಾಲ ಹೆಚ್ಚಾಗಿ ಕೊಡಿಸಬೇಕು ಅಂದ್ರೆ ಈಗ ಅಂದ್ರೆ ಬೆಂಬಲ ಬೆಲೆ ಕೊಡಿ ಸರಿ ನಮ್ಮ ಬೆಳೆಗಳಿಗೆ ಸಾಲ ಕೊಡಬೇಡಿ ಬೆಲೆ ಕೊಟ್ಬಿಟ್ರೆ ನಾವೇನು ನಾವೇ ಸಾಲ ಕೊಟ್ಬಿಟ್ರೆ ಆಯ್ತದ ಎರಡರಲ್ಲಿ ಒಂದು ಎರಡು ಕೊಡೀಕಿಲ್ಲ ಅಂದ್ರೆ ಎಲ್ಲಿಗೆ ಹೋಗೋದು ಇದು ಸಮಸ್ಯೆಗಳಿರೋದ್ದು ಆನಂದ ದಯವಿಟ್ಟು ಈಗ ಬಡ್ಡಿನೂ ಅಷ್ಟೇ ಹೇಳ್ತಿದಾರೆ ಸುಮೀರ್ ಇರಪ್ಪ ಇಲ್ಲೇ ಮಾತಾಡ್ತೀವ್ರಿ ಈಗ ಆಗ್ಲೇ ನಾಗೇಂದ್ರನ ಅವ್ರು ಮಾತಾಡ್ಬೇಕಾರೆ ಹೇಳಿದ್ರು ಯಾವ ತರ ಒಂದ್ ಲಕ್ಷಕ್ಕೆ ಬಡ್ಡಿ ಯಾವ ತರ ಆಗ್ತಾವ್ರೆ ಚಕ್ರ ಬಡ್ಡಿ ಯಾಕರ ಆಗ್ತಾರೆ ಅಂತ ಇಲ್ಲ ಬಿಜಾಪುರ ನಮ್ಮ ಅಣ್ತಮ್ದೀರ್ ಬಂದವ್ರೆ ಪಾಪ ಒಬ್ರು ಏಳ್ ನಾಯಕ ನಾಲ್ಕು ಇದ್ದಾರೆ ಅವರು ಅಲ್ಲಿಂತವ್ ನೋಡಿ ಅವರು ಒಂದು ಅವ್ರ ಜೊತೆ ಯಜಮಾನ್ರುಗಳು ಬರೋರು ಒಂದು ಲಕ್ಷ ಸಾಲ ಕೊಟ್ಬಿಟ್ಟು ಕೋಆಪರೇಟಿವ್ ಅಲ್ಲಿ ತಗೊಂಡಿ ಮೂವತ್ ನಾಲ್ಕು ಮೂವತ್ ನಾಲ್ಕು ಲಕ್ಷ ರೂಪಾಯಿ ಕಟ್ಬೇಕು ಅಂತ ಹೇಳ್ತಾರೆ ಪುಲಕೇಶಿ ವೀರ ಪುಲಕೇಶಿ ಬ್ಯಾಂಕ್ ನಾವೂ ಅಧಿಕಾರಿಗಳ ಜೊತೆ ಒಂದು ಇಪ್ಪತ್ ಸತಿ ಹೋಗಿದ್ದಾವ ನಾವೂ ಅವರು ಅವ್ರು ಹೇಳ್ತಾ ಇದ್ರು ನನ್ನ ಗಾಡಿಗೆ ಮೈಕ್ ಕಟ್ಕಂಡ್ ಕಟ್ಕೊಂಡು ನನ್ನ ಗಾಡಿನೇ ಕಿತ್ತೋಯ್ತು ಅಂತ ಅಷ್ಟು ಸುತ್ತಿ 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 ಹೋರಾಟಗಳನ್ನ ಅಂದ್ರೆ ನಾವುಗಳು ನಮ್ಮ ನ್ಯಾಯ ನ್ಯಾಯ ದೊರಕಿಸ್ಕೊಳ್ಳೋಸ್ಕರ ಎಷ್ಟು ಒಡದಾಟ ಮಾಡಬೇಕು ಇದನ್ನ ಸರ್ಕಾರಗಳು ಗಮನಕ್ಕೆ ತಗೋಬೇಕು ತಗೊಂಡು ಸೂಕ್ತವಾದ ಒಂದು ಈಗ ಕಮರೆಡ್ಡಿ ಇದು ಬಂದಿದ್ರು ಅವಾಗ ಮಾನ್ಯ ಸಚಿವರು ಇರಲಿಲ್ಲ ಆಗ ಅವ್ರು ಹೇಳಿದ್ರು ಒಂದು ಕಾಂಪ್ರಿಹೆನ್ಸಿವ್ ಸ್ಟಡಿ ಆಗ್ಬೇಕು ಅಂತ ಹೇಳಿದ್ರು ಎಲ್ಲಾ ಇನ್ಶೂರೆನ್ಸ್ ಆಗ್ಲಿ ಸಾಲ ಈ ಬ್ಯಾಂಕ್ಗಳಾಗ್ಲಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳಾಗ್ಲಿ ಸಾಲದ ಆತ್ಮಹತ್ಯೆ ಯಾಕೆ ಮಾಡ್ಕತ್ತ ಅನ್ನೋದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಪೂರ್ತಿ ವಿಮರ್ಶೆ ಮಾಡಿ ಯಾಕೆ ನಾವು ರೈತರನ್ನ ಈಚೆ ತರ ಕಾಯ್ತಲ್ಲ ಸಾಲದಿಂದ ಅಂತ ಒಂದು ವೈಟ್ ಪೇಪರ್ ರೆಡಿ ಅಂತ ಹೇಳಿದ್ರು ಅವರು ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ನಮ್ಮ ಪಾಲಿಸಿಗಳನ್ನ ಬದಲಾವಣೆ ಮಾಡಬೇಕಾಯ್ತದೆ ಬದಲಾವಣೆ ಮಾಡೋದ್ರ ಮೂಲಕನೇ ನಾವು ರೈತರಿಗೆ ನಾವು ನ್ಯಾಯ ಕೊಡಿಸ್ಬೇಕಂತ ಹೇಳ್ತಾ ಮತ್ತೆ ಇನ್ನು ಸುಮಾರು ಜನ ಇದಾರೆ ಮಾತಾಡೋರು ನಮ್ಗೆ ಇಲ್ಲಿ ಮಾತಾಡಕೆ ಅವಕಾಶ ಮಾಡಕ್ಕೆ ಮಾಡ್ಕೊಟ್ಟಿಗೆ ನಿಮ್ ಎಲ್ಲರಿಗೂ ಧನ್ಯವಾದಗಳಲ್ಲಿ ನಾನು ಮಾತು ಮುಗಿಸಿ ನಮಸ್ಕಾರ